ನಕಲಿ ದಾಖಲೆ ನೀಡಿ ಕಾರ್ಯನಿರ್ವಹಿಸುತ್ತಿರುವ ಅಂಗನವಾಡಿ ಕಾರ್ಯಕರ್ತೆಯರ ವಿರುದ್ಧ ಕ್ರಮಕ್ಕೆ ಆಗ್ರಹ. ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮಹಾಮಂಡಳಿಯ ಪದಾಧಿಕಾರಿಗಳ ಪ್ರತಿಭಟನೆ. ಅಧಿಕಾರಿಗಳಿಗೆ ದಾರಿ ತಪ್ಪಿಸಿ ಕಾರ್ಯನಿರ್ವಹಿಸುತ್ತಿರುವ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಧಿಕ್ಕಾರ. ಚಿಂತಾಮಣಿ ತಾಲೂಕಿನಲ್ಲಿ ಹಲವು ಅಂಗನವಾಡಿ ಕಾರ್ಯಕರ್ತೆಯರು ನಕಲಿ ದಾಖಲೆ ನೀಡಿ ಅಧಿಕಾರಿಗಳಿಗೆ ದಿಕ್ಕು ತಪ್ಪಿಸಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಯಕರ್ತೆಯರ ವಿರುದ್ಧ ಕ್ರಮ ಜರುಗಿಸಿ ಕೆಲಸದಿಂದ ವಜಾಗೊಳಿಸಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮಹಾಮಂಡಳಿಯ ಪದಾಧಿಕಾರಿಗಳು ಇಂದು ನಗರದ ತಾಲೂಕು ಕಚೇರಿ ಹಾಗೂ ಸಿಡಿಪಿಒ ಕಚೇರಿ ಮುಂಭಾಗ ಘೇರಾವ್ ಹಾಕಿ ಪ್ರತಿಭಟನೆ ನಡೆಸಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ವಿ ಅನಿತಮ್ಮ ನಿರ್ಮಲಾರವರು ಮಾತನಾಡಿ, ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಐಟಿಯು ಕಾರ್ಯಕರ್ತೆಯರು ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ನಕಲಿ ದಾಖಲೆ ನೀಡಿ ವಾಸಸ್ಥಳ ನೀಡಿ ಸಂಬಂಧಪಟ್ಟ ಇಲಾಖೆಗೆ ಮೋಸ ಮಾಡಿ ಅಂಗನವಾಡಿ ಕೇಂದ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಂತಹ ಅವರ ದಾಖಲೆಗಳನ್ನು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲನೆ ಮಾಡಿ ನಕಲಿ ದಾಖಲೆ ನೀಡಿ ಕಾರ್ಯನಿರ್ವಹಿಸುತ್ತಿರುವ ಅಂಗನವಾಡಿ ಕಾರ್ಯಕರ್ತೆಯರ ಹುದ್ದೆಯನ್ನು ವಜಾಗೊಳಿಸಿ ಅವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕೆಂದು ಹೇಳಿದರು. ಅಧಿಕಾರಿಗಳಿಗೆ ಸುಳ್ಳು ದಾಖಲೆ ನೀಡಿರುವ ಅವರ ವಿರುದ್ಧ ಕಠಿಣ ಕ್ರಮ ಜರುಗಿಸದೇ ಇದ್ದ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಅನಿರ್ದಿಷ್ಟ ಅವಧಿ ಧರಣಿಯನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಮನವಿ ಸ್ವೀಕರಿಸಿದ ಸಿಡಿಪಿಒ ಅಧಿಕಾರಿ ಮಹೇಶ್ ಬಾಬು ಎಚ್ಜಿ ಮಾತನಾಡಿ, ಕಂದಾಯ ಇಲಾಖೆಯಿಂದ ವಾಸಸ್ಥಳ ಪಡೆದು ಕಾರ್ಯನಿರ್ವಹಿಸುತ್ತಿರುವ ಅಂಗನವಾಡಿ ಕಾರ್ಯಕರ್ತೆಯರ ದಾಖಲೆಗಳನ್ನು ಪರಿಶೀಲನೆ ಮಾಡಲು ತಾಲೂಕು ದಂಡಾಧಿಕಾರಿಗಳಿಗೆ ಪತ್ರವನ್ನು ಬರೆದಿದ್ದೇವೆ. ಕೂಡಲೇ ಪರಿಶೀಲನೆ ನಡೆಸಿ ಕಾನೂನು ಚೌಕಟ್ಟಿನಲ್ಲಿ ಪ್ರತಿಯೊಂದನ್ನು ಮಾಡಲಾಗುವುದು ಎಂದು ಹೇಳಿದರು. ಪ್ರತಿಭಟನೆಯಲ್ಲಿ ನವೀನ, ಮಂಜುಳಾ, ನಾಗಮಣಿ, ಮಮತಾ, ಸುಜಾತ, ರೂಫಿನ, ವನಿತಾ, ಜಹರಾ, ವರಲಕ್ಷ್ಮಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಆ ಬೇಸ್ ಮೇಲೇ ಮತ್ತು ನಮ್ಮ ಅಧಿಕಾರಿಗಳ ಮಾರ್ಗದರ್ಶನಂತೆ ಮತ್ತೆ ನಾವು ಅವರು ತಹಸೀಲ್ದಾರ್ಗೆ ಬರ್ದಿದ್ದೀವಿ. ಯಾಕೆ ವಾಸ ದೃಢೀಕರಣ ನನ್ನ ವ್ಯಾಪ್ತಿಗೆ ಬರೋದಿಲ್ಲ, ಅದು ತಹಸೀಲ್ದಾರ್ ಅವರೇ ಅದನ್ನು ಕೊಡಬೇಕಾಗುತ್ತೆ. ಅದು ಸರಿನಾ ತಪ್ಪು ಅಂತ ಮತ್ತೊಂದು ಸರಿ ವೆರಿಫೈ ಮಾಡೋದಕ್ಕೆ ತಹಸೀಲ್ದಾರ್ ರಿಕ್ವೆಸ್ಟ್ ಮಾಡಿದ್ವಿ. ಅವ್ರು ಕೊಟ್ಟ ಮೇಲೆ ನಾವು ಆಕ್ಷನ್ ತಗೊಂತೀವಿ.
ಏನೇ ಬರಲಿ, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ?
4 ತಿಂಗಳಾಗಿದೆ. ಇತ್ತೀಚೆಗೆ ನಾನು ತುಂಬ ಕಂಟ್ರೋಲ್ ಮಾಡಿದ್ದೀನಿ, ಆದಷ್ಟು ಕಂಟ್ರೋಲ್ ಮಾಡ್ತಾ ಇದ್ದೀನಿ. ಮತ್ತು ಸೂಪರ್ವೈಸರನ್ನು ಹೆಚ್ಚಿನ ಕೆಲಸಕ್ಕೆ ಇದು ಮಾಡ್ತಾ ಇದ್ದೀನಿ. ಮತ್ತು ನನ್ನ ಸಪೋರ್ಟಾಗಿ ಇಬ್ಬರು SDPOಸು ಇದ್ದಾರೆ ನನ್ನ ಜೊತೆಲಿ. ಇತ್ತೀಚೆಗೆ ಸ್ವಲ್ಪ ನಾವು ಸ್ಟಿಕ್ ಮಾಡೋದ್ರಿಂದ ಕೆಲವೊಂದು ಗೊಂದಲಗಳು ಬರ್ತಿದೆ ಅವ್ರಿಗೆ. ನಾವು ಅವ್ರು ಕೇಳ್ತಿರೋದು ಕೆಲಸ ಮಾಡಿ ಅಂತ ಮಾತ್ರನೇ ಪ್ರೆಷರ್ ಮಾಡ್ತಿದ್ದೀವಿ ಹೊರತು ಬೇರೆ ಯಾವ ರೀತಿಯೂ ಪ್ರೆಷರ್ ಇಲ್ಲ ಅವ್ರಿಗೆ. ಅವರು ಅದನ್ನು ಬೇರೆ ಥರ ಭಾವಿಸ್ಕೊತಿದ್ದಾರೆ ಅಷ್ಟೇ. ಅದನ್ನ ಮುಂದೆ ನಾವು ಕೂತು ಮಾತಾಡಿ ನಮ್ಮ ಸೂಪರ್ವೈಸರು ಮತ್ತು ಮಂತ್ಲಿ ಮೀಟಿಂಗಲ್ಲಿ ಕೂತು ಮಾತನಾಡಿ ಪರಿಷ್ಕರಣೆ ಮಾಡ್ತೀವಿ.
ಹೋರಾಟ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ವರ್ಕರ್ಸು ಮೊನ್ನೆ ಏನು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟು ವಿಡಿಯೋ ಎಲ್ಲ ಇದು ಮಾಡಿದ್ದಾರೆ. ಇವಾಗ 4 ಜನ ಇದ್ದಾರೆ ಹೆಲ್ಪರ್ಸಿಂದ ಪ್ರಮೋಷನ್ ಆಗಿರೋರು. ಅವ್ರ ವಾಸಸ್ಥಳ ಸರಿ ಇಲ್ಲ ಅಂತ ಅವ್ರು ಕಂಪ್ಲೇಂಟ್ ಮಾಡಿರೋದು. ಅವ್ರು ಕರೆಕ್ಟಾಗಿದೆ, ವಾಸಸ್ಥಳ ಕರೆಕ್ಟಾಗಿರೋದು ಕೊಟ್ಟಿದ್ದಾರೆ, ಇಲ್ಲೇ ವಾಸ ಇದ್ದಾರೆ. ಕಾನೂನು ಏನು ಮಾಡಬೇಕೋ ಸಮಿತಿಯಲ್ಲಿ ಕಾನೂನು ಪ್ರಕಾರ ಆಗಿದೆ. ಅವ್ರನ್ನ ಯಾವುದೇ ಕಾರಣಕ್ಕೂ ನಮ್ಮ CDP sir ಆಗಲಿ, ತಹಸೀಲ್ದಾರ್ ಸರ್ ಆಗಲಿ ಅವ್ರ ಒತ್ತಡಕ್ಕೆ ಮಣಿದು ಇವ್ರ ಆದೇಶನ ರದ್ದು ಮಾಡಬಾರ್ದು. ರದ್ದು ಮಾಡಿದ್ರೆ ನಾವು ಅನಿರ್ದಿಷ್ಟ ಅವಧಿ ಮುಷ್ಕರ ಮಾಡಬೇಕಾಗುತ್ತೆ. DC office ಮುಂದೆ ಆಗಲಿ ಇಲ್ಲ ನಮ್ಮ ಆಫೀಸ್ ಮುಂದೆ ಆಗಲಿ ಕುತ್ಕೊಳ್ತೀವಿ ನಾವು. ಅದಕ್ಕೋಸ್ಕರ ನಮ್ಮ ಬೇಡಿಕೆ ಏನಂದ್ರೆ ಅವ್ರದ್ದು ಯಾವುದೇ ಕಾರಣಕ್ಕೂ ಆ 4 ಜನದ ಆದೇಶ ರದ್ದು ಮಾಡಬಾರ್ದು.
ಯಾರು ಅವ್ರು?
ಅವ್ರ ನವೀನ, ಸುಜಾತ, ವರಲಕ್ಷ್ಮಿ, ಮಂಜುಳಾ ಅವರು ಆದೇಶಗಳು ರದ್ದು ಮಾಡಬೇಕು ಅಂತ ಅವ್ರು ನಾಳೆ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಏನು ಹೆಸರು ಯಾರು ಅವ್ರದ್ದು? ಯಾರು ಅವರು ಮಾಡ್ತೇನೆ ಅಂತ?
CT union ಅವರು ಮಾಡ್ತಾ ಇರೋದು ತಪ್ಪು. ಅವರೇ ಬೇಕಾದಷ್ಟು ತಪ್ಪು ದಾಖಲೆಗಳು ಮಾಡಿಸಿದ್ದಾರೆ. ನನ್ನ ಹತ್ರ ಪ್ರೂಫ್ ಇದೆ, ನಾನು ಮೊನ್ನೆ ಕೊಟ್ಟಿದ್ದೀನಿ ಪ್ರೂಫ್. ಇನ್ನ ಮೇಲಧಿಕಾರಿಗಳಿಗೆ ನಾವು ಪ್ರೂಫ್ ಕೊಡೋಕೆ ರೆಡಿ ಇದ್ದೀವಿ.
ಏನು ಹೆಸರು ಅವ್ರದ್ದು?
ಲಕ್ಷ್ಮೀದೇವಮ್ಮ ಅಂತೇಳಿ ಅವ್ರು ಶಿಡ್ಲಘಟ್ಟದಿಂದ ಇಲ್ಲಿ ಬರೋದಕ್ಕೋಸ್ಕರ 25 ವರ್ಷದಿಂದ ವಾಸಸ್ಥಳ 14ನೇ ವಾರ್ಡಲ್ಲಿ ಇದ್ದಂಗೆ ಮಾಡಿಸಿದ್ದಾರೆ. ಅದು ಯಾವುದೇ ಕಾರಣಕ್ಕೂ 14ನೇ ವಾರ್ಡಲ್ಲಿ ಇಲ್ಲ. ನಾವು ವೋಟ್ ಲಿಸ್ಟ್ ಎಲ್ಲ ತಗೊಂಡಿದೀವಿ. ಅವ್ರು ಹೇಳ್ತಾ ಇರೋದು ಗಂಜುಗುಂಟೆಯಲ್ಲಿ ಅವ್ರದ್ದು ವೋಟ್ ಲಿಸ್ಟ್ ಇದೆ. ಇನ್ನೂ ಒಬ್ರು ಅನ್ಸಿಯಮ್ಮ ಅಂತೇಳಿ ಟೌನಲ್ಲಿ ವಾಸ ಇದ್ದೀವಿ ಅಂತ ಮಾಡಿಸ್ಕೊಂಡಿದ್ದಾರೆ. ಅವ್ರದ್ದು ವಾಸಸ್ಥಳ ಬಂದು ನಾಗದೇನಹಳ್ಳಿಯಲ್ಲಿ ಇರುತ್ತೆ ಅವ್ರದ್ದು ದಾಖಲೆಗಳೆಲ್ಲ. ಅವರೆಲ್ಲ ಬೋಗಸ್ ಮಾಡಿದ್ದಾರೆ. ನಾವು ಮಾಡಿದೀವಿ ಅಂತ ನಮ್ಮ ಮೇಲೆ ಸುಳ್ಳು ಆಪಾದನೆ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಆದೇಶನ ರದ್ದು ಮಾಡಬಾರ್ದು. CDP sir ಆಗ್ಲಿ ಅವರ ಒತ್ತಡಕ್ಕೆ ಮಣಿದು ರದ್ದು ಮಾಡಿದ್ರೆ ನಾವು ಇನ್ನೂ ತೀವ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ. ಅದು ನಾಳೆ ಅವ್ರು ಏನ್ ಮಾಡ್ತಾರೆ ಅಂತ ನೋಡ್ಕೊಂಡು ನಾಳೆ ನೆಕ್ಸ್ಟ್ ನಾಳೆದಿಂದ ನಾವು ಮತ್ತೆ ಅನಿರ್ದಿಷ್ಟ ಅವಧಿ ಮುಷ್ಕರ ಮಾಡಕ್ಕೆ ತಯಾರು ಮಾಡ್ಕೊಂಡಿದ್ದೀವಿ.
ಬನ್ನಿರಿ, ಕೂತ್ಕೊಳ್ರಿ, ಮೇನ್ ಲೀಡರ್ಸ್ ಯಾರಿದ್ದಾರೆ ಬಂದು ಕೂತು ಇಲ್ಲೇ ಮಾತಾಡಿ ಸಾಲ್ವ್ ಮಾಡಿಕೊಡ್ರಿ. ಪಬ್ಲಿಕ್ಗೆ ಮತ್ತು ನಮ್ಮ ಫಲಾನುಭವಿಗಳಿಗೆ ತೊಂದರೆ ಆಗೋದು ಬೇಡ. ಇಬ್ರಿಗೂ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ, ಆದರೂ ಅವರು ಮಾತು ಕೇಳಿಲ್ಲ. ಅದು ನಾವು ಮೇಲಧಿಕಾರಿಗಳಿಗೆ ಚರ್ಚೆ ಮಾಡಿಬಿಟ್ಟು ಮುಂದಿನ ಕಾನೂನು ಕ್ರಮ ತಗೊಂತೀವಿ ಅದ್ರ ಬಗ್ಗೆ. ಅಲ್ಲ, ನನಗೆ ಕೊಡಲಿ, ನಮ್ಮ ಆಫೀಸಿಗೆ ಕೊಡಲಿ, ನಾವು ಅದ್ರ ಬಗ್ಗೆ ಸೂಕ್ತ ಕಾನೂನು ಕ್ರಮ ತಗೊಂತೀವಿ. ಅದನ್ನು ಇದುವರೆಗೂ ಆ ಥರ ನಕಲಿ ದಾಖಲಾತಿಗಳಂತೂ ಯಾವುದೂ ನಮಗೆ ಕಂಪ್ಲೇಂಟ್ ಬಂದಿಲ್ಲ. ಈಗ ಆ ಥರ ಏನಾದರೂ ದಾಖಲಾತಿಗಳು ಕೊಡಲಿ, ನಾವು ಅದ್ರ ಬಗ್ಗೆ ಆಕ್ಷನ್ ತಗೊಂತೀವಿ ಅದ್ರ ಬಗ್ಗೆ.
ಏನು ಮೇಡಮ್?
ಅನಿತಾ.
ಸರ್, ಈಗ ಗೆಸ್ಟೆಡ್ ಆಫೀಸರ್ಗಳು ಕಾನೂನು ಗೊತ್ತಿದೆ. ಯಾವ ಚೌಕಟ್ಟು, ಕಾನೂನು ಚೌಕಟ್ಟಲ್ಲೇ ಹೆಲ್ಪರ್ಗಳನ್ನ ಪ್ರಮೋಷನ್ ಆಗಿ ಕಾರ್ಯಕರ್ತರಾಗಿ ನೇಮಕ ಮಾಡಿರ್ತಾರೆ. ಈ ಕೆಲವು ವರ್ಕರ್ಗಳು ದುರುದ್ದೇಶವಾಗಿ ಹೇಳ್ತಾ ಇದ್ದಾರೆ, ಏನೋ ದಾಖಲೆಗಳು ಸರಿ ಇಲ್ಲ ಅಂತ. ಇವ್ರು ಯಾರು ಹೇಳಕ್ಕೆ? ಇವ್ರು ಒಂದು ವರ್ಕರ್ ಅಲ್ವಾ? ಇವರು ಬೇರೆ ದಾಖಲೆಗಳೆಲ್ಲ ಸುಳ್ಳು ದಾಖಲೆಗಳು ಕೊಟ್ಟು ಮಾಡಿಸಿಲ್ವಾ? ಇವರು ಹೆಲ್ಪರಿಂದ ಪ್ರಮೋಷನ್ ಮಾಡಿರೋದಕ್ಕೆ ಇವ್ರ ಆಫೀಸರ್ನ ಬೆದರ್ಸೋದಕ್ಕೆ ಏನ್ ಸಂಬಂಧ? ಅವರು ಒಂದು ಗೆಸ್ಟೆಡ್ ಆಫೀಸರು DC ಇಂದ DD ಇಂದ ಎಲ್ಲಾರು ಚೌಕಟ್ಟಲ್ಲಿ ತಹಸೀಲ್ದಾರಿಂದ ಎಲ್ಲ ದಾಖಲೆಗಳು ಪರಿಶೀಲನೆ ಮಾಡಿ ಅವ್ರು ದಾಖಲೆ ಕೊಟ್ಟಿರ್ತಾರೆ. ಇವ್ರು ಸರಿ ಇಲ್ಲ ಅಂತ ಹೇಳಕ್ ಇವ್ರು ಯಾರು? ಯಾರು ಇವ್ರು? ವರ್ಕರ್ ಕೆಲಸ ಮಾಡ್ಬೇಕು. ದೌರ್ಜನ್ಯ ಸಿಕ್ಕಾಪಟ್ಟೆ ಆಫೀಸರ್ ಮೇಲೆ ದೌರ್ಜನ್ಯ ಮಾಡೋದು, ದಾರಿ ತಪ್ಸೋದು, ಕಾನೂನು ರೀತಿಯಲ್ಲಿ ಮಾಡೋರ್ನೆಲ್ಲ ದಾರಿ ತಪ್ಸೋದು, ದುರುದ್ದೇಶಪೂರ್ವಕವಾಗಿ ಮಾತಾಡೋದು, ವರ್ಕರ್ಗಳು ತೊಂದ್ರೆ ಯಾವ ತರ ಯಾರು ಇವ್ರು ಮಾತಾಡಕ್ಕೆ?
ಯಾರು ಮಾತಾಡ್ತಾ ಇರೋದು?
ವರ್ಕರ್ಗಳು ಈಗ ಲಕ್ಷ್ಮೀ ನರಸಮ್ಮ, ಸೌಭಾಗ್ಯಮ್ಮ, CIT union ಅವರು, ಸೌಭಾಗ್ಯ ಇಂಥವ್ರು ಅವರು ಬರ್ಲಿ, ಅವ್ರದ್ದೇನಾನು ಇದೆ ನಾವು ಈಗ ನಾವು ಬಿಡೋದಿಲ್ಲ. ಈಗ ಕೆಲವು ಬಡವರು ವರ್ಕರ್ಗಳಿಗೆ ಇವರು ತೊಂದರೆ ಮಾಡ್ತಾ ಇದ್ದಾರೆ. ಇವ್ರು ಯಾವ ತರ ಯಾವ ತರ ಮಾಡಿದ್ದಾರೆ ಅಂತ ಮುಂದಿನ ದಿನಗಳಲ್ಲಿ ನಾವು ಎಲ್ಲಿ ಕೊಡಬೇಕು ಕಾನೂನು ರೀತಿಯಲ್ಲಿ ಲೋಕಾಯುಕ್ತಿಗಾಗ್ಲಿ ನಾವು ಡಿಪಾರ್ಟ್ಮೆಂಟ್ಗಾಗ್ಲಿ ನಾವು ಕೊಡ್ತೀವಿ, ನಾವು ಬಿಡೋದಿಲ್ಲ. ಅವರು ಆಫೀಸರ್ಸ್ ಮೇಲೆ ದೌರ್ಜನ್ಯ ಮಾಡಿ ಸ್ಟ್ರೈಕ್ ಮಾಡೋ ಅಂತ ಹಕ್ಕು ಏನಿದೆ ಅವ್ರಿಗೆ? ಏನು ಅವ್ರಿಗೆ ಅನುಕೂಲ ಬೇಕಾ ಕಾರ್ಯಕರ್ತರಿಗೆ? ಈಗ ಗೌರವಧನ ಜಾಸ್ತಿ ಬೇಕು ಅಂತ ಇಲ್ಲ, ಇನ್ನ ಏನಾದ್ರು ಕಾರ್ಯಕರ್ತರಿಗೆ ಅನುಕೂಲ ಆಗೋದನ್ನ ಕೇಳಿ ಅಧಿಕಾರಿಗಳನ್ನ, ಇಲ್ಲ ಮೇಲೆ ಅಧಿಕಾರಿಗಳಿಗೆ ಇದು ಲೆಟರ್ ಬರೀಲಿ. ಅದು ಬಿಟ್ಟು ಸುಮ್ನೆ ಅಧಿಕಾರಿಗಳ ಮೇಲೆ ನೀವ್ ಹೆಂಗ್ ಮಾಡಿದ್ವಿ, ಅವ್ರ ಹೆಂಗ್ ಮಾಡಿದ್ರು ಅಂತ ಹೇಳಿದ್ರೆ ಇವ್ರೇನ್ ಮಾಡ್ತಾ ಇದ್ದಾರೆ ಅಂತ ಇವ್ರು ಯಾರು ಕೇಳಕ್ಕೆ?
ಸಿಂಗಸಂದ್ರದೊಂದು
ಚಿಂಗ್ಸಂದ್ರದ್ದು ಅಷ್ಟೇ, ಇಲ್ಲಿಂದಾನು ಪ್ರಮೋಷನ್ ಮಾಡಿ 4.5 ಕಿಲೋಮೀಟರ್ ಬರುತ್ತೆ
ನಾರಾಯಣಹಳ್ಳಿಗೆ ಮಾಡಿಸಿದ್ರು ಅವರು.
ಮಾಡಿಸಿದ್ರು. ಅದೆಲ್ಲ ತುಂಬಾ ಇದೆ.
ನಾರಾಯಣಹಳ್ಳಿಗೆ ಮಾಡಿಸಿದ್ದು ಅದೇನಾಯ್ತಂದ್ರೆ, ಸಾಹೇಬ್ರು ನಮ್ಮ ಸಿಡಿಪ ಸಾರು ಅವ್ರ ಸ್ಥಳೀಯರು ನಾರಾಯಣಹಳ್ಳಿಯವರು, 4 ಕಿಲೋಮೀಟರ್ ಬರುತ್ತೆ ಸಿಂಗಸಂದ್ರದಿಂದ ನಾರಾಯಣಹಳ್ಳಿಗೆ ಅಂತೇಳಿ ಏನು PW ಆಫೀಸಿಂದ ಅವ್ರು ಲೆಟರ್ ತಂದಿದ್ದಾರೆ. PW officer ಅವ್ರಿಗೆ 3 ಕಿಲೋಮೀಟರ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇವ್ರು 4 ಕಿಲೋಮೀಟರ್ ಕೊಟ್ಟಿದ್ದಾರೆ ಸಾಹೇಬ್ರಿಗೆ. ಅದನ್ನ ಅವ್ರು ಕ್ಯಾನ್ಸಲ್ ಮಾಡಿದ್ದಾರೆ ಕಮಿಟಿಯಲ್ಲಿ, 4 ಕಿಲೋಮೀಟರ್ ಇದ್ರೆ ಬರಲ್ಲ ಅಂತ. ನಮ್ಮದು ಕ್ಯಾನ್ಸಲ್ ಆಗಿದೆಯಲ್ಲ, ಅದಕ್ಕೆ ಅವ್ರದ್ದು ಕ್ಯಾನ್ಸಲ್ ಆಗ್ಬೇಕು ಅನ್ನೋ ಉದ್ದೇಶ ಅಷ್ಟೇ ಅವ್ರಿಗೆ.
ಈಗ ಸರ್, ಕೆಲವು ಕಾರ್ಯಕರ್ತರ ಮೇಲೆ ದೌರ್ಜನ್ಯನೂ ಮಾಡ್ತಾ ಇದ್ದಾರೆ.
ಅವ್ರದ್ದೊಂದು ಕ್ಯಾನ್ಸಲ್ ಆಗಿದೆ ಕ್ಯಾಂಡಿಡೇಟ್.
ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಮಹಾಮಂಡಳಿಯವರು ನಮ್ಮ ಆಫೀಸ್ ಮುಂದೆ ಸ್ಟ್ರೈಕ್ ಮಾಡಿದ್ರು. ಅವ್ರಿಗೆ ಆಲ್ರೆಡಿ ನಾವು ಪ್ರಮೋಷನ್ ಕೊಟ್ಟಿದ್ದೀವಿ ಅವ್ರಿಗೆ, ಆದರೂ ಅವರು ಸ್ಟ್ರೈಕ್ ಮಾಡಿದ್ದಾರೆ. ಇನ್ನೊಂದು ಯೂನಿಯನ್ ಅವರು ನಮಗೆ ಪ್ರಮೋಷನ್ನು ಸರಿಯಾದ ರೀತಿಯಲ್ಲಿ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು, ಹೊಸ ದೃಢೀಕರಣ ತಪ್ಪಿದೆ ಅಂತ ಹೇಳ್ಬಿಟ್ಟು ಅವ್ರು ಇನ್ನೊಂದು ಯೂನಿಯನ್ ಅವರು ಆರೋಪಗಳು ಮಾಡ್ತಿದ್ದಾರೆ. ಈ ಆರೋಪಗಳಿಗೆ ನಾವು ಆಲ್ರೆಡಿ ಅವ್ರು ಏನು ಹೊಸ ದೃಢೀಕರಣ ಕೊಟ್ಟಿದ್ದಾರೆ, ಆ ಬೇಸ್ ಮೇಲೇ ನಾವು ತಹಸೀಲ್ದಾರ್ ಕಡೆಯಿಂದ ಏನು ವಾಸದೃಢೀಕರಣಗಳು ಬಂದಿದೆ. ಆ ಬೇಸ್ ಮೇಲೆ ನಾವು ವೆರಿಫೈ ಮಾಡಿರ್ತೀವಿ. ಮತ್ತು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಉಪನಿರ್ದೇಶಕರು ವೆರಿಫೈ ಮಾಡಿರ್ತಾರೆ. ಮತ್ತು DC sir ಕಮಿಟಿಯಲ್ಲಿ ಜಿಲ್ಲಾ ಮಟ್ಟದ ಒಂದು ಸಭೆ ಕಮಿಟಿ ಇರುತ್ತೆ. ಆ ಸಮಿತಿಯಲ್ಲಿ ಅನುಮೋದನೆ ಆದ ನಂತರನೇ ಅದು ಪ್ರಮೋಷನ್ಗೆ ಎಲಿಜಿಬಲ್ ಆಗ್ತಾರೆ ಮತ್ತು ಪ್ರಮೋಷನ್ ಕೊಡ್ತೀವಿ ಅವ್ರಿಗೆ. ಸೊ ಈ ಮೂರು ಮಟ್ಟದಲ್ಲೂ ವೆರಿಫಿಕೇಷನ್ ಆಗಿರುತ್ತೆ. ಈಗ ಯಾರು ಅದು ವಾಸದೃಢೀಕರಣ ತಪ್ಪು ಅಂತ ಆರೋಪ ಮಾಡ್ತಿದ್ದಾರೆ, ಅವರು ದಯವಿಟ್ಟು ಅವ್ರು ನಮಗೊಂದು ಅರ್ಜಿ ಕೊಡ್ಬೋದು. ಮತ್ತು ತಹಸೀಲ್ದಾರ್ ಇದ್ದಾರೆ, ಮತ್ತು AC sir ಇದ್ದಾರೆ, DC sir ಇದ್ದಾರೆ, ಅವ್ರಿಗೆಲ್ರಿಗೂ ಅರ್ಜಿ ಕೊಡ್ಬೋದು. ಕೊಟ್ಟಲ್ಲಿ ವೆರಿಫಿಕೇಷನ್ ಮಾಡ್ಬೋದು. ನಾವು ಇದನ್ನು ಮತ್ತೆ ತಹಸೀಲ್ದಾರ್ ಅವರಿಗೆ ಮತ್ತೆ ರಿವೆರಿಫೈ ಮಾಡಿ ಅಂತಲೂ ನಾವು ಒಂದು ಅರ್ಜಿ ಸಲ್ಲಿಕೆ ಮಾಡಿದ್ದೀವಿ. ತಹಸೀಲ್ದಾರ್ ಸರ್ ಅವರು ರಿವೆರಿಫೈ ಮಾಡ್ತಿದ್ದಾರೆ. ಅವರು ಒಂದು 2-3 ದಿನದಲ್ಲಿ ಆದೇಶ ಕೊಡ್ತಾರೆ. ಅವ್ರು ಏನಾಗಿದೆ, ವಾಸದೃಢೀಕರಣದ ಏನಾಗಿದೆ, ಒರಿಜಿನಲ್ ಫೇಕಾ ಅಂತ ಇನ್ನೂ ಸರಿ ವೆರಿಫೈ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಬಂದಮೇಲೆ ಯಾವ ಬೇಸಿಸ್ ಮೇಲೆ ಅವರು ವಾಸದೃಢೀಕರಣ ಸರಿ ಅಂತಿದ್ರೆ ಕಂಟಿನ್ಯೂ ಮಾಡ್ತೀವಿ. ಅಕಸ್ಮಾತ್ ಏನಾದ್ರು ತಪ್ಪು ಅಂತಂದರೆ ಅವ್ರ ಮೇಲೆ ಕಾನೂನು ರೀತಿಯ ಮೊಕದ್ದಮೆ ಮಾಡಿ ಅವ್ರನ್ನ ತೆರವುಗೊಳಿಸ್ತೀವಿ ಆ ಪ್ಲೇಸಿಂದ.
ಸರ್.